ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಬನ್ನಿ ಇವತ್ತಿನ ಕತೆಗೆ ಬರೋಣ. ಒಂದೂರಲ್ಲಿ ಒಂದು ದೊಡ್ಡ ಮಾಲ್ ಇತ್ತು. ಶಾಪಿಂಗ್ ಮಾಲ್ಸ್ ಇರುತ್ತಲ್ಲ, ಸೊ ಹಾಗೆ ಒಂದು ಮಾಲ್ ಇತ್ತು. ಸೊ ಒಂದಿನ ಒಬ್ಬ ಮನುಷ್ಯ ಆ ಮಾಲ್ ಇಂದ ನಡೀತಾ ಆಚೆ ಬಂದ. ಕೈಯಲ್ಲಿ ಒಂದು ಬ್ಯಾಗು, ಒಂದು ಲ್ಯಾಪ್ಟಾಪ್ ಬ್ಯಾಗು, ಹಾಗೆ ಒಂದು ಅಲ್ಲೇ ಮಾಲ್ ಅಲ್ಲಿರುವಂತ ಒಂದು ಕ್ಯಾಫೆಯಲ್ಲಿ ತಗೊಂಡಿರುವಂತ ಒಂದು ಮೀಲ್, ಒಂದು ಪ್ಲೇಟ್ ಅಲ್ಲಿ ಏನೋ ಒಂದು 4 ಕುಕೀಸ್ ಇತ್ತು. ಓಕೆ, ಸೊ ತಗೊಂಡ್ಬಿಟ್ಟು ಬಂದು ಅಲ್ಲೇ ಮಾಲ್ ಎದುರುಗಡೆ ಒಂದು ಬೆಂಚ್, ಒಂದು ಕೂಡೋಕೆ ಒಂದು ಬೆಂಚ್ ಇತ್ತು. ಬಂದ್ಬಿಟ್ಟು ಬೆಂಚ್ ಮೇಲೆ ಕೂತ್ಕೊಂಡ. ಆ ಕೈಯಲ್ಲಿರೋ ಪ್ಲೇಟ್ ನ ಕೆಳಗಡೆ ಇಟ್ಟ, ಅವನ ಪಕ್ಕದಲ್ಲಿ ಇಟ್ಕೊಂಡ ಬೆಂಚ್ ಮೇಲೆ. ಹಾಗೆ ಲ್ಯಾಪ್ಟಾಪ್ ಬ್ಯಾಗ್ ಇಟ್ಟ. ಅಂಡ್ ಅವ್ನಿಗೆ ಏನೋ ಒಂದು ಎಮರ್ಜೆನ್ಸಿ ಕೆಲಸ ಇತ್ತು. ಸೊ ಲ್ಯಾಪ್ಟಾಪ್ ತೆಗೆದ್ಬಿಟ್ಟು ಅಲ್ಲೇ ಕೆಲಸ ಮಾಡ್ತಾ ಕೂತ, ವರ್ಕ್ ಮಾಡ್ತಾ ಕೂತ. ಅದೇ ಸಮಯಕ್ಕೆ ಅದೇ ಮಾಲಿಂದ ಆಚೆ ಒಂದು ಮಗು, ಒಂದು ಹುಡುಗ, ಒಂದು ಪುಟ್ಟ ಹುಡುಗ, ಒಂದು 12-13 ವರ್ಷದ ಹುಡುಗ ಅನ್ಕೊಳ್ಳಿ, ಹುಡುಗ ನಡೀತಾ ಬಂದ. ಬಂದ್ಬಿಟ್ಟು ಆ ಬೆಂಚಲ್ಲಿ ಜಾಗ ಇತ್ತು, ಸೊ ಅಲ್ಲೇ ಕೂತ್ಕೊಂಡ. ಆ ಮನುಷ್ಯನ ಪಕ್ಕದಲ್ಲಿ ಕೂತ್ಕೊಂಡು ಆ ಮನುಷ್ಯ ನೋಡ್ದ. ನೋಡ್ಬಿಟ್ಟು ಹಾಗೆ ಅವನು ಒಂದು ಕುಕ್ಕಿ ತಿಂದ. ಮನುಷ್ಯನ್ಗೆ ಕೋಪ ಬಂತು. ಅವ್ನ್ ಕೆಲಸ ಮಾಡ್ತಾ ಇದ್ದಾನೆ, ಅವ್ನ್ ವರ್ಕ್ ಮಾಡ್ತಾ ಇದ್ದಾನೆ, ಅವನ್ನ ನೋಡ್ಬಿಟ್ಟು ಅವನ್ಗೆ ಕೋಪ ಬಂತು. ಪರ್ಮಿಷನ್ನು ಕೇಳಲಿಲ್ಲ ಇವನು, ತಗೊಳ್ಳ ಅಂತ ನನ್ನ, ಹಾಗೆ ನನ್ನ ಪ್ಲೇಟಲ್ಲಿರೋ ಕುಕ್ಕಿ ತಗೊಂಡಲ್ಲ ಇವನು ಒಂದು ಅಂತ. 4 ಕುಕ್ಕಿ ಇತ್ತು. ಸೊ ಆ ಮಗು ತಗೊಂಡಿದ್ ನೋಡಿ ಅವನ್ಗೆ ಸ್ವಲ್ಪ ಕೋಪ ಬಂತು. ಏನು ಮಾತಾಡ್ಲಿಲ್ಲ. ಅವನು ಒಂದು ತಗೊಂಡು ತಿಂತಾ ಇದ್ದ. ಹಾಗೆ ಆ ಮಗು ನೋಡಿ, ಆ ಮನುಷ್ಯ ತಗೊಂಡ ತಕ್ಷಣ ಆ ಮಗು ಅವನಿಗೆ ಒಂದು ಸ್ಮೈಲ್ ಕೊಡ್ತು. ಹಾಗೆ ಸ್ಮೈಲ್ ಕೊಟ್ಟು ಇನ್ನೊಂದು ಕುಕ್ಕಿಯನ್ನ ತಗೊಂಡು ಮಗು ತಿನ್ನಕ್ ಸ್ಟಾರ್ಟ್ ಮಾಡಿ. ಅವಾಗ ಲಿಟ್ರಲಿ ಆ ಮನುಷ್ಯನ್ಗೆ ಕೋಪ ಇಷ್ಟು ತಡೆಯಕ್ಕಾಗ್ತಿಲ್ಲ ಅಂದ್ರೆ ಫ್ಯೂರಿಯಸ್ ಆಗಿ ಆ ಮಗು ಕಡೆ ನೋಡ್ತಾ ಇದ್ದಾನೆ. ತುಂಬಾ ಫ್ಯೂರಿಯಸ್ ಆಗಿ ನೋಡ್ತಾ ಇದ್ದಾನೆ. ಅವನ್ಗೆ ಎಲ್ಲಿಂದನೋ ಕೋಪ, ನಾನ್ ಫುಲ್ ಬೇಕು, ನನ್ಗೆ ಒಂದ್ ಪ್ಲೇಟ್ ಬೇಕು ಅಂತ ನಾನು 4 ತಗೊಂಡ್ ಬಂದಿದ್ದೀನಿ, ಈ ಮಗು ತಗೊಳಕ್ ಸ್ಟಾರ್ಟ್ ಮಾಡ್ತಲ್ಲ ಅಂತ ಏನೋ ಅವನ್ಗೆ ಒಂದು ಕೋಪ, ಫ್ಯೂರಿಯಸ್ ಆಗಿದ್ದ. ಸೊ ಆ ಮಗು ಇನ್ನೊಂದ್ ತಗೊಂಡ ತಕ್ಷಣ ಇವನು ಇನ್ನೊಂದ್ ತಗೊಂಡ. ತಗೊಂಡ್ಮೇಲೆ ಆ ಮಗು ಕಡೆ ನೋಡ್ದ. ಆ ಮಗು ಒಂದು ಒಳ್ಳೆ ಸ್ಮೈಲ್ ಕೊಡ್ತು ಆ ಮನುಷ್ಯನ್ಗೆ. ಆ ಪುಟ್ಟ ಹುಡುಗ ಏನ್ ಮಾಡ್ದ, ಆ ಕುಕ್ಕಿ ಏನ್ ತಿಂತಿದ್ದ ಅದು ಮುಗೀತು. ಅದ್ ತಿಂದ್ಬಿಟ್ಟು ಆ ಖಾಲಿ ಪ್ಲೇಟ್ನ ಕೈಯಲ್ಲಿ ತಗೊಂಡು ಆ ಮನುಷ್ಯನ್ಗೆ ಒಂದ್ ಒಳ್ಳೆ ಇನ್ನೊಂದು ಸ್ಮೈಲ್ ಕೊಟ್ಟ. ಕೊಟ್ಬಿಟ್ಟು ತಗೊಂಡ್ ಹೋಗಿ ಪಕ್ಕದಲ್ಲಿರೋ ಡಸ್ಟ್ಬಿನ್ಗೆ ಹಾಕಿ ಹೊರಟ. ಆ ಮಗು ಹೊರಟು. ಇವನು ಅವನ್ದೆಲ್ಲ ಮಾಡ್ತಿರೋ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಮುಂದೆ ಒಂದು 5 ನಿಮಿಷದಲ್ಲಿ ಎಲ್ಲ ರ್ಯಾಪ್ ಅಪ್ ಮಾಡ್ಕೊಂಡು ಆ ಲ್ಯಾಪ್ಟಾಪ್ ನ ಬ್ಯಾಗಲ್ಲಿ ಹಾಕೊಂಡ. ಹಾಕೊಂಡ್ಬಿಟ್ಟು ಆ ಬ್ಯಾಗ್ ಎತ್ಬಿಟ್ಟು ನೋಡ್ತಾನೆ, ಅವನ್ ಪ್ಲೇಟ್ ಅಲ್ಲೇ ಇದೆ. ಅವನ್ ಬ್ಯಾಗ್ ಅಡಿಯಲ್ಲಿ ಇತ್ತು ಅವನ್ ಪ್ಲೇಟ್. ಅಂಡ್ ಅವನ್ ಪ್ಲೇಟ್ ಅಲ್ಲೂ ಸೇಮ್ ಅದೇ ಕ್ಯಾಫೆಯಿಂದ ತಂದಂತ 4 ಕುಕೀಸ್ ಅವನ್ದು ಅಲ್ಲೇ ಇತ್ತು. ನೋಡಿ ಹೆಂಗೆ ಪಾಪ ಅಲ್ವಾ? ನೋಡಿ ಯಾರಿಗೆ ಪಾಪ ಅನ್ಬೇಕು ಇವಾಗ? ಆ ಮಗು ಏನು ಮಾತಾಡ್ಲಿಲ್ಲ. ಆ ಮನುಷ್ಯ ಕೋಪ ಬಂತು, ಆ ಮಗು ತಗೊಳ್ತಾ ಇರೋದ್ ನೋಡಿ ನನ್ ಪ್ಲೇಟಿಂದ ತಗೊಳ್ತಿದ್ದಾನೆ ಅನ್ಕೊಂಡು ಕೋಪ ಬಂತು. ಆದ್ರೆ ಆ ಮಗು ಅದೇ ಕ್ಯಾಫೆಯಿಂದ ಪಾಪ ಅವನಿಗೋಸ್ಕರ ತಂದ್ಕೊಂಡಿರೋ ಪ್ಲೇಟ್ ಅಲ್ಲಿ ಈ ಮನುಷ್ಯನ ಜೊತೆ ಶೇರ್ ಮಾಡ್ಕೊಂಡು ತಿಂದು ಹೋಯ್ತು. ಆ ಮಗು ಏನು ಒಂದು ಮಾತು ಹೇಳಲಿಲ್ಲ. ಆ ಮಗು ಆಕ್ಚುಲಿ ಇವನಿಗೆ ಒಳ್ಳೆ ಸ್ಮೈಲ್ ಕೊಟ್ಬಿಟ್ಟು, ಏನೋ ಪಾಪ ಅಂಕಲ್ ಬ್ಯುಸಿ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ, ಟೈಮ್ ಸಿಕ್ಕಿರ್ಲಿಕ್ಕಿಲ್ಲ ಅನ್ಕೊಂಡು, ಈ ಮಕ್ಕಳಿಗೆಲ್ಲ ಕಲ್ಸ್ಕೊಟ್ಟಿರ್ತೀವಿ ಅಲ್ವಾ, ಶೇರಿಂಗ್ is caring ಅಂತ. ಸೊ ಪಾಪ ಮಗು ಅವನ್ ಜೊತೆ, ಆ ಮನುಷ್ಯನ ಜೊತೆ ಶೇರ್ ಮಾಡ್ಕೊಂಡು ಒಂದ್ ಒಳ್ಳೆ ಸ್ಮೈಲ್ ಕೊಟ್ಟು ಹೋಯ್ತು ಅಲ್ವಾ. ಹಾಗೇನೆ ಅಟ್ the same time ಆ ಮನುಷ್ಯನ್ಗೆ ಯಾವಾಗ ರಿಯಲೈಸೇಷನ್ ಆಯ್ತು, ಅವನ್ಗೆ ಅರಿವಾಯ್ತು ದಟ್ ಅವನ್ ಪ್ಲೇಟ್ ಅಲ್ಲೇ ಇದೆ, ಪಾಪ ಅವನೇ ಆ ಮಗು ಪ್ಲೇಟ್ ಅಲ್ಲಿಂದ ತಿಂದ ಅಂತ ಗೊತ್ತಾದಾಗ ಅವನಿಗೆ ಒಂದು ಗಿಲ್ಟ್ ಅಲ್ವಾ, ಅಯ್ಯೋ ಪಾಪ ಆ ಮಗು ಪ್ಲೇಟ್ ಅಂತ ತಿಂದ್ಬಿಟ್ಟೆ ನಾನು ಅನ್ನೋ ಗಿಲ್ಟ್. ನೋಡಿ, ಇಲ್ಲಿ ಯಾರ್ ತಪ್ಪು ಯಾರ್ ಸರಿ ಅಂತ ನೀವ್ ಹೇಳ್ತೀರಾ ಅಲ್ವಾ? ಹೆಂಗೆ ಪರಿಸ್ಥಿತಿ? ಏನೋ ಕೆಲವು ಸಾರಿ ಓವರ್ ಸೈಟು, ಓವರ್ ಲುಕಿಂಗ್ ಇಂದ ಏನೋ ಎಲ್ಲೋ ಗಮನ ಇರುತ್ತೆ, ಏನೋ ಮಾಡ್ತಾ ಇರ್ತೀವಿ, ಹೀಗೆ ಏನೋ ಈ ತರ ಆಗ್ಬಿಡುತ್ತೆ ಅಲ್ವಾ? ಇಲ್ಲಿ ಯಾರ್ ತಪ್ಪು ಯಾರ್ ಸರಿ ಅನ್ನೋದ್ರ ಬದಲಾಗಿ ಪರಿಸ್ಥಿತಿ ಏನಾಯ್ತು, ಸಂದರ್ಭ ಹೇಗಿತ್ತು, ಅವನ್ ಪಾಪ ಬ್ಯುಸಿ ಇದ್ದ, ಇಲ್ಲಿ ಆ ಮನುಷ್ಯನು ತಪ್ಪು ಅಂತ ಹೇಳಕ್ಕಾಗಲ್ಲ, ಆ ಮಗುನು ತಪ್ಪು ಅಂತ ಹೇಳಕ್ಕಾಗಲ್ಲ. ಇದು ಒಂದು ಪುಟ್ಟ ಇನ್ಸಿಡೆಂಟ್. ನಮ್ ಜೀವನದಲ್ಲಿ ಕೂಡ ಎಷ್ಟೋ ಸರಿ ನಮ್ಮ ಸಂಬಂಧಗಳಲ್ಲಿ ನಾವು ಜಡ್ಜ್ ಮಾಡ್ತೀವಿ, ಬೇಗ ಜಡ್ಜ್ ಮಾಡ್ಬಿಡ್ತೀವಿ ಮನುಷ್ಯರನ್ನ. ಬರೀ ಸಂಬಂಧಗಳಲ್ಲ, ಆಫೀಸಲ್ಲಿ ಇರ್ಬೋದು, ಪ್ರೊಫೆಷನಲ್ಲೋ, ಪರ್ಸನಲ್ಲೋ, ಎನಿ ರಿಲೇಶನ್ಶಿಪ್ ಇರ್ಬೋದು, ಫ್ರೆಂಡ್ಸ್ನ ಇರ್ಬೋದು, ಬೇಗ ಜಡ್ಜ್ ಮಾಡ್ತೀವಿ ಅಲ್ವಾ? ಅದಕ್ಕೆ ನಾವು ಸೈಕಾಲಜಿಯಲ್ಲಿ ಹೇಳ್ತೀವಿ, ಯಾರನ್ನೂ ಅಷ್ಟು ಬೇಗ ಜಡ್ಜ್ ಮಾಡಬೇಡಿ ಅಂತ. ಯಾಕಿದ್ರೆ ಒಬ್ಬ ಮನುಷ್ಯನ ನೀವು ಜಡ್ಜ್ ಮಾಡ್ಬೇಕು ಅಂತಂದ್ರೆ ಅವರ ಜೀವನದಲ್ಲಿ ನೀವು ಅಟ್ಲೀಸ್ಟ್ ಒಂದು ಅಂಶನ ನೋಡ್ಬಿಟ್ಟು ಆ ಬದುಕನ್ನ ನೀವು ಬದುಕಿರ್ಬೇಕು. ಅದಕ್ಕೆ there's a quote, before you judge someone, walk a mile in their shoes ಅಂತ. ಅಂದ್ರೆ ಅವ್ರು ಬದುಕ್ತಾ ಇರೋ ಬದುಕ್ ಬಗ್ಗೆ ನಿಮ್ಗೆ ಏನು ಐಡಿಯಾ ಇರಲ್ಲ. ಸೊ ಯಾರನ್ನೂ ಜಡ್ಜ್ ಮಾಡಕ್ ಹೋಗ್ಬಾರ್ದು ಅಂತ. ಯಾರ್ದು ಏನ್ ಅನಿವಾರ್ಯತೆ ಇರುತ್ತೆ, ಎಂತ ಪರಿಸ್ಥಿತಿ ಇರುತ್ತೆ, ಎಂತ ಹರಿಬರಿಯಲ್ಲಿರ್ತಾರೆ, ಏನಾಗ್ತಿರತ್ತೆ. ಸೊ ಅದಕ್ಕೆ ಇನ್ನೊಂದು ಕೋಟ್ ಕೂಡ ಇದೆ, do not judge a book by its cover ಅಂತ. ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ಹಾಗೆ ನಾವ್ ಎಷ್ಟು ಬೇಗ ಜಡ್ಜ್ ಮಾಡ್ಬಿಡ್ತೀವಿ, ಅದು ತಪ್ಪು. ಸೊ ಯಾರನ್ನು ಅಷ್ಟು ಬೇಗ ಜಡ್ಜ್ ಮಾಡಬೇಡಿ. ಸಂದರ್ಭಗಳನ್ನ ಅರ್ಥ ಮಾಡ್ಕೊಳಕ್ಕಾದ್ರೆ ಅರ್ಥ ಮಾಡ್ಕೊಂಡು ಮುಂದೆ ಸಾಕ್ತಿರ್ಬೇಕು. ಇಲ್ಲ ಅಂದ್ರೆ ನಮಗೆ ಅದನ್ನ ಪರ್ಸ್ಯೂ ಮಾಡಕ್ ಆಗ್ತಿಲ್ಲ, ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿದಾಗ just we need to walk out ಅಷ್ಟೇನೆ. ಅದಕ್ಕೆ ಮನುಷ್ಯರಲ್ಲಿ ಕೆಟ್ಟೋರು ಒಳ್ಳೆಯವರು ಅಥವಾ ಗುಡ್ ಆರ್ ಬ್ಯಾಡ್ ಅಂತ ಎಲ್ಲ ಇರಲ್ಲ ಕಣ್ರಿ. ಅದ್ ಏನಿದ್ರು good days or bad days, even days ಕೂಡ ಹೇಗೆ ಅಂದ್ರೆ, ಅಥವಾ ಟೆಸ್ಟಿಂಗ್ ಟೈಮ್ಸ್ ಅಂತ ಹೇಳ್ತೀವಿ. ಕೆಲವು ಸರಿ difficult times, testing times or good times ಎಲ್ಲ ಇರುತ್ತೆ.
ಹಾಗೆ ಅದು ನಮ್ಮನ್ನ ಗುಡ್ ಆರ್ ಬ್ಯಾಡ್ ಮಾಡುತ್ತೆ. ನಾವ್ ಹೆಂಗೆ ಅದಕ್ಕೆ ಹೇಗ್ ತಗೊಳ್ತೀವಿ, ನಮ್ಮ ಆಟಿಟ್ಯೂಡ್ ಹೇಗಿರುತ್ತೆ towards a day or towards a time or towards a situation, ನಮ್ಮ ಅಪ್ರೋಚ್ ಹೇಗಿದೆ, ನಮ್ಮ ಆಟಿಟ್ಯೂಡ್ ಏನಿದೆ, ಅದ್ರ ಮೇಲೆ ಆ ಡೇ ಗುಡ್ ಆಗುತ್ತೆ ಅಥವಾ ಬ್ಯಾಡ್ ಆಗುತ್ತೆ, ಅಥವಾ ನಾವು ಗುಡ್ ಆಗ್ತೀವಿ ಬ್ಯಾಡ್ ಆಗ್ತೀವಿ ಬೇರೆಯವ್ರ ಕಣ್ಣಲ್ಲಿ ಅಲ್ವಾ? ಬೇರೆಯವ್ರ ಕಣ್ಣಲ್ಲಿ ನಾವು ಆಗ ಒಂದು ಒಂದು ಹಾಗೆ ಗುರುತಿಸ್ಕೋತಾರೆ, ಹಾಗೆ ಐಡೆಂಟಿಫೈ ಮಾಡ್ತಾರೆ. Otherwise there are no good people or bad people. ಎಲ್ಲರೂ ಒಂದಲ್ಲ ಒಂದೊಂದು ಸಿಚುವೇಶನ್ ಥ್ರೂ ಹೋಗ್ತಾ ಇರ್ತೀವಿ ಅಲ್ವಾ? ಅದಕ್ಕೆ ಬೇಗ ಜಡ್ಜ್ ಮಾಡಕ್ ಹೋಗ್ಬೇಡಿ. ಅಂಡ್ ಸಂಬಂಧಗಳಲ್ಲಿ ಇನ್ನೊಂದು ನೋಡ್ತಾ ಇರ್ತೀವಿ, ಎಷ್ಟೋ ಜನ ಅವ್ರಿಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಒಂದು ರಿಲೇಶನ್ಶಿಪ್ ಇಂದ, ಒಬ್ಬರಿಂದ, ಯಾರೇ ಎನಿ ರಿಲೇಶನ್ಶಿಪ್ ಆಗಿರಬಹುದು, ಅವರ ಕಂಪ್ಯಾನಿಯನ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅದು ಸಿಗದೆ ಹೋದಾಗ ಎಷ್ಟು ಫ್ಯೂರಿಯಸ್ ಆಗ್ತಾರೆ, ಅಥವಾ ತಮ್ಮಂತೆ ಹೋಗದೆ ಇರುವಾಗ ಎಷ್ಟು ಕೋಪ ಬರುತ್ತೆ, ಅವರನ್ನ ಜಡ್ಜ್ ಮಾಡ್ತಾರೆ. ಈಗ ಇಲ್ಲಿ ನೋಡಿ, ಯಾರಾದ್ರೂ ನಿಮ್ಗೆ ಪ್ರೀತಿ ಕೊಡ್ತಿಲ್ಲ, ಬರೀ ನಿಮ್ ಜೊತೆ ಬೈತಾ ಇರ್ತಾರೆ ಅಥವಾ ಏನೋ ಹೇಳ್ತಾ ಇರ್ತಾರೆ, ಯಾವಾಗ್ಲೂ ಕ್ರಿಟಿಸೈಸ್ ಮಾಡ್ತಾ ಇರ್ತಾರೆ ಅಂತ ಅಂದ್ರೆ it doesn't mean that ಅವ್ರು ಕೆಟ್ಟವರು ಅಂತಲ್ಲ. ಮೇ ಬಿ ಅವ್ರ ಜೀವನದಲ್ಲಿ, ಅವರ ಬ್ರಿಂಗಿಂಗ್ ಅಪ್ ಇಯರ್ಸ್ ಅಲ್ಲಿ, ಅವರ ಚೈಲ್ಡ್ಹುಡ್ ಇಂದ ಅವ್ರು ಅದನ್ನೇ ನೋಡ್ಕೊಂಡ್ ಬಂದಿರ್ತಾರೆ. ಅವರು ನೋವನ್ನೇ ನೋಡ್ಕೊಂಡ್ ಬಂದಾಗ ಅವರು ಆಚೆ ಕೊಡೋದು ಕೂಡ ನೋವೇ ಇರುತ್ತೆ. ಅವರು ಬರೀ ಎಲ್ರತ್ರೂ ಹೇಳ್ಸ್ಕೊಂಡ್ ಹೇಳ್ಸ್ಕೊಂಡು ಬೇರೆಯವರು ಅವ್ರನ್ನ ಕ್ರಿಟಿಸೈಸ್ ಮಾಡಿದಾಗ ಅವರಲ್ಲಿ ಅದೇ ತುಂಬಿರತ್ತೆ, ಅದೇ ನೋವು, ಅದೇ ಕ್ರಿಟಿಸಿಸಮ್ ಬೇರೆ ಕಡೆ ಆಚೆ ಕಡೆನೂ ಕೊಡ್ತಾರೆ, ಅವರ ಸುತ್ತಲಿನ ಜನಕ್ಕೆ ಅದೇ ಕೊಡ್ತಾರೆ ಅಲ್ವಾ? ಈಗ ಅದಕ್ಕೆ ಬೆಸ್ಟ್ ಅನಾಲಜಿ ಹೇಳ್ಬೇಕು ಅಂದ್ರೆ, ಇವಾಗ ಕಿತ್ತಳೆ ಹಣ್ಣು ಹಿಂಡಿದ್ರೆ ನಿಮ್ಗೆ ಆರೆಂಜ್ ಜ್ಯೂಸ್ ಬರುತ್ತೆ, ಅದೇ ಮಾವಿನ ಹಣ್ಣು ಹಿಂಡಿದ್ರೆ ಮಾವಿನ ಜ್ಯೂಸ್ ಬರುತ್ತೆ ಅಲ್ವಾ? ಕಿತ್ತಳೆಯಲ್ಲಿ ಅದ್ರದ್ದೇ ಕಿತ್ತಳೆ ರಸನೇ ಇರುತ್ತೆ ಆರೆಂಜ್ ಅಲ್ಲಿ ಅಲ್ವಾ? ನೀವು ಆಪಲ್ ನ ಕ್ರಶ್ ಮಾಡ್ಬಿಟ್ಟು ಆರೆಂಜ್ ಜ್ಯೂಸ್ ಬೇಕು ಅಂದ್ರೆ ಆಗತ್ತಾ? ಆಗಲ್ಲ. ಹಾಗೇನೆ ನೀವು ಮ್ಯಾಂಗೋ ಫ್ರೂಟ್, ಮಾವಿನ ಹಣ್ಣನ್ನ ಕ್ರಶ್ ಮಾಡಿ ಹಿಂಡಿದ್ರೆ ನಿಮಗೆ ಮಾವಿನ ಪಲ್ಪೆ ಬರುತ್ತೆ, ಮ್ಯಾಂಗೋ ಪಲ್ಪು ಮ್ಯಾಂಗೋ ಜ್ಯೂಸೇ ಬರುತ್ತೆ. ಅದು ಬಿಟ್ಕೊಂಡು ನಿಮ್ಗೆ ಆರೆಂಜ್ ಜ್ಯೂಸ್ ಆಗ್ಲಿ ಆಪಲ್ ಆಗ್ಲಿ ಬರಲ್ಲ. ಹಾಗೆ ಮನುಷ್ಯರಲ್ಲೂ ಕೂಡ ಅವ್ರು ಏನ್ ನೋಡ್ಕೊಂಡ್ ಬಂದಿರ್ತಾರೆ, ಅವ್ರೊಳಗಡೆ ಏನ್ ತುಂಬಿರುತ್ತೆ, ಆಚೆನವ್ರು ಅದನ್ನೇ ಕೊಡ್ತಾರೆ, ಅದನ್ನೇ ರೇಡಿಯೇಟ್ ಮಾಡ್ತಾರೆ. ಇನ್ನೊಂದು ಅನಾಲಜಿ ಹೇಳ್ಬೇಕು ಅಂದ್ರೆ, ಈಗ ನಾನ್ ನಿಮ್ಗೆ ಕಾಫಿ ಕೊಡಿ ಅಂತ ಕೇಳಿದ್ರೆ ನಿಮ್ ಮಗ್ಗಲ್ ಕಾಫಿ ಇದ್ರೆ ತಾನೇ ನೀವು ನನ್ಗೆ ಕಾಫಿ ಕೊಡೋಕ್ಕಾಗುತ್ತೆ. ನಿಮ್ ಮಗ್ಗಲ್ಲಿ ಟೀ ಇದ್ದಾಗ ನೀವು ನನ್ಗೆ ಕಾಫಿ ಕೊಡೋಕ್ಕಾಗುತ್ತಾ? ಇಲ್ಲ. ನಿಮ್ಮಲ್ಲಿ ಟೀ ಇದ್ದಾಗ ನೀವು ಟೀ ಕೊಡ್ತೀರಾ, ನಿಮ್ಮಲ್ಲಿ ಕಾಫಿ, ನಿಮ್ಮ ಮಗ್ಗಲ್ಲಿ ಕಾಫಿ ಇದ್ದಾಗ you can offer coffee to me ಅಲ್ವಾ? ಅದಕ್ಕೆ fill yourself with love ಅಂತ ಹೇಳ್ತೀವಿ. ಸೆಲ್ಫ್ ಕೇರ್ ಮಾಡ್ಕೊಂಡು, ಸೆಲ್ಫ್ ವರ್ಕ್ ಮಾಡ್ಕೊಂಡು, fill yourself with that love and trust and happiness and joy. ನೀವು ಜಾಯ್ಫುಲ್ ಆಗಿದ್ರೆ ನಿಮ್ಮ ಆಚೆ ಕೂಡ ನೀವು ಜಾಯ್ನ ಕೊಡಬಹುದು, ನಿಮ್ಮ ಆಚೆ ಕೂಡ ನೀವು ಪ್ರೀತಿನ ಕೊಡಬಹುದು. ನೀವೇ ಖಾಲಿ ಇರುವಾಗ ಅಥವಾ ನಿಮ್ಮಲ್ಲಿ ಬೇರೆ ಎಲ್ಲ ಇಮೋಷನ್ಸ್ ಇರುವಾಗ ನಿಮ್ಮಲ್ಲಿ ಏನಿದೆ ನೀವು ಅದನ್ನೇ ಕೊಡ್ತೀರಾ. ಹಾಗೆ ಅದಕ್ಕೆ ಬೇರೆ ಎಲ್ಲಾ ತರದ ಮನುಷ್ಯರು ಇರ್ತಾರೆ.
ಯಾರು ಕೆಟ್ಟೋರಲ್ಲ, ಒಳ್ಳೆಯವರಲ್ಲ, ಪಾಪ ಅವ್ರ ಸಂದರ್ಭ ಹೆಂಗಿದೆ ಹಾಗೆ ಬೆಳ್ಕೊಂಡ್ ಬಂದಿರ್ತಾರೆ, ಹಾಗೇ ಇರ್ತಾರೆ. ಸೊ ಆಕ್ಸೆಪ್ಟ್ ಮಾಡಕ್ಕಾದ್ರೆ ಅಕ್ಸೆಪ್ಟ್ ಮಾಡ್ಬೇಕು, ಇಲ್ಲದೆ ಹೋದ್ರೆ you just need to walk out ಅಷ್ಟೇನೆ. Because at the end of the day ನಮ್ಮ mental peace and harmony is important ಅಲ್ವಾ? ಅದಕ್ಕೆ ಯಾರನ್ನು ಬೇಗ ಜಡ್ಜ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಟೈಮ್ ತಗೊಂಡು ಯೋಚನೆ ಮಾಡಿ ಮುಂದೆ ಸಾಗಿ. ನೀವೇನಂತೀರಾ? ಒಪ್ತೀರಾ ಇದಕ್ಕೆ? ನಿಮ್ ಕತೆ ಏನು? ಕತೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ ನಂಗೆ. ಅಂಡ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you so much for watching. ಖುಷಿಯಾಗಿರಿ, take care, stay happy, bye.